ಸಾವಿರದ ಇಪ್ಪತ್ತೈದರ ವರದಿ, ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಈ ಜಾತಿ ವಿಂಗಡಣೆ ಏನಾದರೂ ಏನು ಮಾಡಿರ್ತೀರೋ ಅದರ ಪ್ರಕಾರವಾಗಿ S C A, S C B, S C C ಅಂತ ಏನು ವಿಂಗಡಣೆ ಮಾಡಿದ್ದಾರೆ, ಅದರಲ್ಲಿ ಅಲೆಮಾರಿ ಜನಾಂಗ, ಅಲೆಮಾರಿ ಸಮುದಾಯ, ಅಸ್ಪೃಶ್ಯ ಅಲೆಮಾರಿ ಸಮುದಾಯ ಅನ್ನೋದನ್ನು ನಾಗಮೋಹನ್ ದಾಸರವರ ಒಂದು ವರದಿಯಲ್ಲಿ ಪ್ರಕಟವಾಗಿತ್ತು. ಅವರ ವರದಿಯಂತೆ ಒನ್ ಪರ್ಸೆಂಟ್ ಒನ್ ಪರ್ಸೆಂಟು ಈ ಅಲೆ ಅರೆ ಅಲೆಮಾರಿ, ಅಲೆಮಾರಿ ಮತ್ತು ಸೂಕ್ಷ್ಮ ಅಲೆಮಾರಿ ಜನಾಂಗ ಏನಿದ್ದಾರೆ ಅವರಿಗೆ ಒಂದು ಒನ್ ಪರ್ಸೆಂಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಅವರ ವರದಿಯಲ್ಲಿ ವರದಿಯಾಗಿತ್ತು. ಆದರೆ ದುರದೃಷ್ಟಕರವಾಗಿ ಅದನ್ನು ಯಾಕೆ ಈ ರೀತಿ ಮಾಡಿದಾರೋ ಗೊತ್ತಿಲ್ಲ. ಒಂದು ನಲವತ್ತೊಂಬತ್ತು ಅಲೆಮಾರಿ ಜನಾಂಗ ಮತ್ತು ಹತ್ತು ಬಂದು ಅತಿ ಸೂಕ್ಷ್ಮ ಅಲೆಮಾರಿ ಜನಾಂಗನ ಸೇರಿಸಿ ನಲವತ್ತೊಂಬತ್ತು ಒಂದು ಹತ್ತು ಐವತ್ತೊಂಬತ್ತು ಸಮುದಾಯಗಳನ್ನು ಸೇರಿಸಿ ಅವ್ರಿಗೆ ಐದು ಪರ್ಸೆಂಟ್ ಮಾತ್ರ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಇದರಿಂದ ತುಂಬ ಅನ್ಯಾಯ ಆಗ್ತಕ್ಕಂಥದ್ದು, ತುಂಬ ತೊಂದರೆ ಆಗ್ತಕ್ಕಂಥದ್ದು ಯಾರಪ್ಪ ಅಂದರೆ ಅಲೆಮಾರಿ ಜನಾಂಗದವರಿಗೆ. ಅಲೆಮಾರಿ ಜನಾಂಗದವರು ನಮ್ಮ ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷಗಳಾದರೂ ಕೂಡ ಅವರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅಭಿವೃದ್ಧಿ ಇಲ್ಲ. ಅದು ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಯಾವುದೇ ರಂಗದಲ್ಲೂ ಮತ್ತು ವಿದ್ಯಾಭ್ಯಾಸದಲ್ಲೂ ಕೂಡ ಅಷ್ಟೇ ಅವರು ಮೂಲೆ ಗುಂಪಾಗಿಬಿಟ್ಟಿದ್ದಾರೆ. ಎಪ್ಪತ್ತೊಂಬತ್ತು ವರ್ಷಗಳಾಗಿ ಭಾರತ ದೇಶ ಮುಂದುವರೆದ ರಾಷ್ಟ್ರ, ಮುಂದುವರಿತಾ ಇದೆ, ಮುಂದುವರಿತಕ್ಕಂಥ ಹೋಗ್ತಾ ಇದೆ. ಆದರೆ ಈ ಕೊ ಈ ಅಲೆಮಾರಿ ಜನಾಂಗದ ಕೊನೆಯ ಕುಟುಂಬ ಏನಿದೆ, ಕೊನೆಯ ಸಮುದಾಯ ಏನಿದೆ, ಅವರು ಕೂಡ ಈ ಸಾಮಾಜಿಕ ನ್ಯಾಯ ಅನ್ನೋದು ದೊರೆತಾಗ ಮಾತ್ರನೇ ಒಂದು ಸಮುದಾಯಕ್ಕೆ ಮತ್ತು ಈ ಸರ್ಕಾರಕ್ಕೆ ಮತ್ತು ನಮ್ಮ ಭಾರತ ದೇಶಕ್ಕೆ ಒಂದು ಗಣ್ಯ ಗಣ್ಯವಾದಂಥ ಒಂದು ಗುರುತು ಗುರುತು ಅನ್ನೋದು ಸಿಗತ್ತೆ. ಮತ್ತು ಈ ಅಲೆಮಾರಿ ಜನಾಂಗ ಏನಿದ್ದಾರೆ ಅವರು ಒಂದು ಪರ್ಸೆಂಟ್ ಅವ್ರಿಗೆ ಸಿಕ್ಕಿದಾಗ ನಿಜವಾಗ್ಲೂ ಖಂಡಿತವಾಗ್ಲೂ ಅವರೂ ಅಭಿವೃದ್ಧಿ ಆಗ್ತಾರೆ. ಎಷ್ಟೋ ಜನ ಗುಡಿಸಲಲ್ಲಿ ವಾಸ ಮಾಡ್ತಾ ಇದ್ದಾರೆ, ಎಷ್ಟೋ ಜನ ಟೆಂಟ್ಗಳು ಹಾಕ್ಕೊಂಡು ವಾಸ ಮಾಡ್ತಾ ಇದ್ದಾರೆ, ಎಷ್ಟೋ ಜನ ಬೀದಿಗಳಲ್ಲಿ ಮಲ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಮನೆಗಳು ಅವ್ರಿಗೂ ಯಾವುದೇ ರೀತಿಯಂಥ ಸೌಲಭ್ಯಗಳಿಲ್ಲ. ಬೀದಿಯಲ್ಲಿ ಹೋಗ್ತಕ್ಕಂಥವ್ರಿಗೆ ವಿದ್ಯಾಭ್ಯಾಸ ಸಿಗತ್ತಾ, ರಾಜಕೀಯವಾಗಿ ಸಿಗತ್ತಾ, ಯಾವುದೇ ರೀತಿಯಾದಂಥ ಒಂದು ಸೌಲಭ್ಯನೂ ಸಿಗೋದಿಲ್ಲ.
ಈ ಅಲೆಮಾರಿ ಜನಾಂಗ ಅಂತೀರಲ್ಲ, ಆ ಅಲೆಮಾರಿಗೆ ಯಾವ್ಯಾವ ಸಮುದಾಯಗಳು, ಯಾವ್ಯಾವ ಜಾತಿ ಸೇರ್ಪಡೆ ಆಗಿದೆ?
ಅದು ದೊಡ್ಡ ಲಿಸ್ಟೇ ಇದೆ. ನಲವತ್ತೊಂಬತ್ತು ಕುಟುಂಬಗಳು, ಆ ಸಮುದಾಯಗಳು ಪ್ಲಸ್ ಹತ್ತು ಇವೆಲ್ಲ ಇದಾವಲ್ವಾ.
ಆ ನಲವತ್ತೊಂಬತ್ತು ಸಮುದಾಯದ ಯಾವ್ಯಾವ ಹೇಳಿ?
ಅದರಲ್ಲಿ ಮುಖ್ಯವಾಗಿ ಬೋವಿ ಜನಾಂಗ ಬರುತ್ತೆ, ಬುಡಗ ಜನಾಂಗ ಜನಾಂಗ ಬರುತ್ತೆ, ಮತ್ತು ಕೊರಚ ಕೊರಮ ಬರುತ್ತೆ, ಲಂಬಾಣಿ ಬರುತ್ತೆ, ಹಂದಿಜೋಗಿ ಬರುತ್ತೆ, ಇನ್ನು ಈ ಉಗಾರಿಯವರು.
ಹಾಂ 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 ಹಾಂ. ಈಗ ನೀವು ನಲವತ್ತೊಂಬತ್ತರಲ್ಲಿ ಯಾವ ಸಮುದಾಯಕ್ಕೆ ನೀವು ಸೇರಿದ್ರಿ?
ನಲವತ್ತೊಂಬತ್ತು ಜಾತಿದಲ್ಲಿ ಯಾವ
ಸಮುದಾಯಗಳಿದೆಯಲ್ಲ, ಅದರಲ್ಲಿ ಯಾವುದ್ರಲ್ಲಿ ನೀವು ಸೇರಿದ್ದೀರಿ?
ನಲವತ್ತೊಂಬತ್ತು ಒಂದೇ ಅಲೆಮಾರಿ ಕುಟುಂಬಕ್ಕೆ ಸೇರ್ಬಿಟ್ಟಿದ್ದಾರೆ.
ಅಲ್ಲ, ಒಂದೇ.
ನಾವು ಅಲೆಮಾರಿ ಜನಾಂಗಕ್ಕೆ ಸೇರ್ತೀವಿ.
ನೀವು ಹಂದಿ ಜೋಗಿನ?
ಹಂದಿಜೋಗಿ, ಹಂದಿಜೋಗಿ ಅಲೆಮಾರಿ ಜನಾಂಗಕ್ಕೆ, ಹಂದಿಜೋಗಿ ಜನಾಂಗಕ್ಕೆ ಸೇರ್ತೀವಿ.
ಹಾಂ, ಹಾಗೆ ಹೇಳಿ. ಈಗ ಹಂದಿಜೋಗಿಗೆ ಅನ್ಯಾಯ ಆಗಿದೆ ಅಂದ್ಬಿಟ್ಟು ನಿಮ್ಮದು ಹೋರಾಟ.
ಇವರೆಲ್ಲ ಅಲೆಮಾರಿ ಜನಾಂಗ. ಹೌದೌದು, ಅಲೆಮಾರಿ ಅಂದರೆ ಈ ಎಲ್ಲ ನಲವತ್ತೊಂಬತ್ತು ಕ್ಯಾಸ್ಟ್ಗಳು ಅಲೆಮಾರಿ ಗುಂಪಿಗೆ ಸೇರ್ತವೆ,
ಹೋರಾಟ ಹೌದು,
ಹಾಂ.
ಅರ್ಥ ಆಯ್ತಾ? ಈ ಅಲ್ಲಿ ನಲವತ್ತೊಂಬತ್ತು ಪ್ಲಸ್ ಒಂದು ಹತ್ತು ಸೇರಿನೂ ಇವರೆಲ್ರಿಗೂ ಅನ್ಯಾಯ ಆಗಿದೆ.
ಹ್ಞೂ.
ಒಂದು ಪರ್ಸೆಂಟ್ ನಾವೆಲ್ಲ ಇದು ಎಲ್ಲ ಸಮುದಾಯದವ್ರು ಕೇಳಿ ಒಂದು ಪರ್ಸೆಂಟ್ ರಿಸರ್ವೇಷನ್ ಕೊಡಿ ಮುಖ್ಯಮಂತ್ರಿಯವರಿಗೆ.
ಹಾಂ.
ನಾವು ಮನವಿ ಮಾಡ್ಕೊತಾ ಇರ್ತಕ್ಕಂಥದ್ದು ಮುಖ್ಯಮಂತ್ರಿಗಳಿಗೆ ನಾವು ಈ ಹೋರಾಟ ಮತ್ತು ಈ ಪ್ರತಿಭಟನೆ ಮುಖಾಂತರ ಅವರಿಗೆ ನಾವು ಏನು ಮಾ ಪ್ರ ಇದು ವಿಜ್ಞಪ್ತಿ ಮಾಡ್ಕೊತಾ ಇದೀವಿ ಅಂದರೆ ಒಂದು ಪರ್ಸೆಂಟ್ ರಿಸರ್ವೇಷನ್ ಕೊಡಿ.
ಈಗ ನಿಮ್ಮ ನಲವತ್ತೊಂಬತ್ತು ಸಮುದಾಯಗಳಿಗೆ ಅನ್ಯಾಯ ಆಗಿದೆ.
ಹ್ಞೂ
ಈಗ ನಲವತ್ತೊಂಬತ್ತು ಸಮುದಾಯಗಳು ಸೇರ್ತಾ ಇದ್ದೀರಾ ಒಂದು ಜಾಗಕ್ಕ?
ಹೌದೌದು, ಮೂರನೇ ತಾರೀಕು ಅದಕ್ಕೆ
ಸೇರ್ತಾ ಇದ್ವಿ,
ಬೃಹತ್ ಪ್ರತಿಭಟನೆ ನಡೀತಾ ಇದೆ
ನಿದರ್ಶನ ಅಂದರೆ ಮೊನ್ನೆ ನಿನ್ನೆ ಎಲ್ಲ
ಹ್ಞೂ.
ಆಗಸ್ಟ್ ಹದಿನಾಲ್ಕರಿಂದ.
ಮೊನ್ನೆ ಮೂರನೇ ತಾರೀಕು ನಡೀತಲ್ವ ಒಂದು ಬೃಹತ್ ಪ್ರತಿಭಟನೆ ಸಮ್ಮೇಳನ.
ಹಾಂ.
ಆ ಸಮ್ಮೇಳನದಲ್ಲಿ ನಾವು ಊಹಿಸಿರ್ತಕ್ಕಂತಹ ಅದಕ್ಕಿಂತ ಮಿತಿಮೀರಿ ಜನರು ಭಾಗವಹಿಸಿದ್ದಾರೆ.
ಭಾಗವಹಿಸಿದ್ವಿ.
ಅದಕ್ಕಿಂತ ಒಳ್ಳೆ ಪ್ರತಿಸ್ಪಂದನೆ ಸಿಕ್ಕಿದೆ, ಎಲ್ರಿಗೂ ಅರ್ಥ ಆಗಿದೆ. ಎಲ್ಲ ಇವಾಗ ಇರ್ತಕ್ಕಂಥ ಎಲ್ಲರನ್ನೂ ಒಂದತ್ರ ಸೇರಿಸೋದ್ರೆ ತುಂಬ ಕಷ್ಟಕರವಾದಂಥ ವಿಚಾರ.
ಈಗ ಕೋಲಾರ ಜಿಲ್ಲೆಯಲ್ಲಿ ನಿಮ್ಮ ಹಂದಿಜೋಗಿ ಸಮುದಾಯ ಎಷ್ಟು ಸಾವಿರ ಜನ ಇದೆ?
ಹಂದಿಜೋಗಿ ಸಮುದಾಯ ಇಲ್ಲಿ ಹತ್ರ ಹತ್ರ ಒಂದು ನಾಲ್ಕು ಸಾವಿರ ಜನ ಸಿಗ್ತಾರೆ. ಕೋಲಾರ, ಮುಳಬಾಗಿಲು ಎಲ್ಲ ಒಂದು ನಾಲ್ಕು ಸಾವಿರ ಜನ ಸಿಗ್ತಾರೆ.
ಹ್ಞೂ.
ಐದು ಸಿಗ್ತಾರೆ.
ಈಗ ನೀವು ಐದು ಸಾವಿರ ಜನನೂ
ನಾಲ್ಕು ಸಾವಿರ ಐದು ಸಾವಿರ
ಐದು ಸಾವಿರ ಜನ ಅಟ್ಲೀಸ್ಟ್ ಆಗಿ
ಒಂದು ದೊಡ್ಡ ಬೃಹತ್ ಪ್ರತಿಭಟನೆ ಮೂಲಕ ಮುಳುಬಾಗಿಲಿಂದ ಬೆಂಗಳೂರು ಚಲೋ ಮಾಡ್ಬೋದಲ್ಲ?
ಮಾಡ್ಬೋದು ಮಾಡ್ಬೋದು.
ಮಾಡ್ಬೋದು.
ಅದಕ್ಕೂ ಮುಂದೆ ಇವಾಗ ಸಮ ಸಮ ಸಂವಿಧಾನ ಸಂಪುಟದಲ್ಲಿ ಮತ್ತು ಅದೇನು ಇದರಲ್ಲಿ ಮೊನ್ನೆ ಎಲ್ಲ ಏನು ಚರ್ಚೆ ಮಾಡಿದ್ದಾರೆ,
ಅಕ್ಕವಾಸಕು
ಹ್ಞೂ.
ಆ ಚರ್ಚೆಗಳು ಅವ್ರು ಆಗುವ ಎಲ್ಲ ನೋಡಿಕೊಂಡು ಮುಂದೆ ಏನು ಕ್ರಮ ಕೈಗೊಳ್ಳಬೇಕು ಅಂತ ಅದ್ರ ಬಗ್ಗೆ ಸೂಕ್ಷ್ಮವಾಗಿ ಆಲೋಚನೆ ಮಾಡಿ ಅದ್ರ ಬಗ್ಗೆ ಕ್ರಮಗಳನ್ನು ಕೈಗೊಳ್ತೀವಿ.
ಹ್ಞೂ. ಹ್ಞೂ. ಹ್ಞೂ.
ಇದು ಯಾವಾಗಪ್ಪ ಪ್ರಾರಂಭ ಆಯಿತು ಅಂದರೆ, ನಾನು ಒಂದು ಪಿ ಯು ಸಿ ಅಂದರೆ ಎರಡು ಸಾವಿರ ಸಾವಿರದ ಒಂಬೈನೂರ ಹತ್ತೊಂಬತ್ತು ಎರಡು ಸಾವಿರದ ಇಸ್ವಿಯಲ್ಲಿ ಆವಾಗ ಪ್ರಾರಂಭ ಆಯಿತು ಈ ಹಂದಿಜೋಗಿ ಸಂಘ ಅಂತಕ್ಕಂಥದ್ದು.
ಹ್ಞೂ. ಹ್ಞೂ.
ತುಂಬ ಜನರಿಗೆ ಇದು ಮನ ಮುಟ್ಟಿಲ್ಲ, ಏನೋ ಒಂದು ಸಂಘ ಮಾಡ್ತಾ ಇದ್ದಾರೆ ಬಿಡು ಅಂತ. ಅದರ ಪ್ರತಿಫಲ ಇವಾಗ ಕಾಣ್ತಾ ಇದೆ. ಅದರ ಒಂದು ಆ ಬೀಜ ಏನು ಅವಾಗ ಹಾಕಿದ್ರು ದೊಡ್ಡವರು, ಅದರ ಒಂದು ಇವಾಗ ಅದರ ಫಸ ಫಸಲಾಗಿ ಅದರ ನೆರಳಲ್ಲಿ ಬದುಕುವಂಥ ಒಂದು ಒಂದು ಇವಾಗ ಆ ಒಂದು ಪರಿಸ್ಥಿತಿ ಬಂದಿದೆ. ತುಂಬ ಜನರಿಗೆ ಈಗಲೂ ಗೊತ್ತಿಲ್ಲ ಈ ಒಂದು ಅಲೆಮಾರಿ ಜನ ಜನಾಂಗ ಏನು ಹೋರಾಟ ಮಾಡ್ತಾರೆ ಅದ್ರ ಇದ್ರ ಬಗ್ಗೆ. ಇನ್ನೂ thirty members thirty percent members ಇನ್ನೂ ಗೊತ್ತಿಲ್ಲ.
ಕೆಲವ್ರು ಗೊತ್ತೇ ಇಲ್ಲ ಇನ್ನ.
ಈಗ ನಿಮ್ಮ ಸಮುದಾಯದಲ್ಲಿ ಬಲಿಷ್ಠವಾದ ರಾಜಕೀಯ ನಾಯಕರು ಮುಳುಬಾಗಿಲಲ್ಲಿ ನಾನಿದ್ದೀನಿ ನಾನಿದ್ದೀನಿ ಅಂತ ಬರ್ತಾ ಇದ್ದಾರಲ್ಲ, ಅವರು ಈ ಸಂಘಟನೆಗೆ ಬಂದು ಇದರಲ್ಲಿ ಹೋರಾಟದಲ್ಲಿ ಭಾಗಿಯಾಗ್ಬೋದಲ್ಲ?
ಸೆವೆಂಟಿ ಮೆಂಬರ್ಸ್ ಭಾಗಿಯಾಗ್ಬೋದು, ಸ ಕೊಡ್ಬೋದು, ಸಾಥ್ ಕೊಡ್ಬೋದು.
ಹಾಂ.
ಅದರಲ್ಲಿ ನಮ್ಗೆ ಪೂರ್ಣವಾದ ಬೆಂಬಲ ನಮ್ಮದು ಸಹ ಇರುತ್ತೆ.
ಹಾಂ.
ಅವ್ರು ಬಂದರೆ ನಾವು ಸ್ವಾಗತ.
ಹಾಂ.
ಆದರೆ ಯಾರು ಬರ್ತಾ ಇಲ್ಲ, ಯಾರು ಮಾಡ್ತಾ ಇಲ್ಲ.
ಅವ್ರಿಗೊಂದು ಮೆಸೇಜ್ ಕೊಡ್ರಿ ಪತ್ರಿಕೆ ಮೂಲಕ.
ಕೊಡಬೇಕಾಗಿ ಕೊಡೋಣ ಕೊಡೋಣ. ಇವಾಗ ನಾವೇ ಮೊದಲು ನಾವೇ ಪ್ರಯತ್ನ ಮಾಡಿಲ್ಲ, ನಾವೇ ಒಂದು ಹೆಜ್ಜೆ ಮುಂದೆ ಹಾಕಿಲ್ಲ ಅಂದರೆ ಅವರು ನಮ್ಮ ಮಟ್ಟಕ್ಕೆ ಬರೋದಿಲ್ಲ.
ಹಾಂ. ಹ್ಞೂ.
ನಾವು ಆಲ್ರೆಡಿ ಒಂದು ಹೆಜ್ಜೆ ಮುಂದೆ ಹಾಕಿದ್ದೀವಿ, ನಾವು ಪ್ರತಿಭಟನೆ ನಡೆಸ್ತಾ ಇದ್ದೀವಿ, ನಾವು ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ, ನಮ್ಮ ಕೊ ನಮ್ಗೆ ಬೇಕಾಗಿರ್ತಕ್ಕಂಥ ನಮ್ಮ ಇದನ್ನು ನಮ್ಗೆ ಕೊಡಿ, ನಮ್ಮ ಹಕ್ಕು ನಮ್ಗೆ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ.
ಹಾಂ. ಹ್ಞೂ.
ಇನ್ನು ಮುಂದೆ ನಾವು ಯಾರು ಅಪ್ರೋಚ್ ಮಾಡ್ತೀವಿ, ಯಾರು ಕೇಳ್ತೀವಿ, ಅವರೆಲ್ಲ ನಮ್ಮ ನಮ್ಮ ಮುಂದೆ ಬರ್ತಾರೆ, ನಮ್ಮ ಮುಂದೆ ಬಂದು ನಮ್ಮ ಸಾಥ್ ಕೊಡ್ತಾರೆ, ಸಪೋರ್ಟ್ ಮಾಡ್ತಾರೆ ಅನ್ನೋ ನಂಬಿಕೆನೂ ನಮಗಿದೆ.
ಹ್ಞೂ.
ನಾನು ಜೈ ಹಂದಿಜೋಗಿ ಜನಾಂಗದಲ್ಲಿ ಬೇಡ್ಕೊಳ್ಳೋದಿಷ್ಟೇ, ವಿನಂತಿಸ್ಕೊಳ್ಳೋದಿಷ್ಟೇ. ಇವಾಗ ಸೆವೆಂಟಿ ಪರ್ಸೆಂಟ್ ಜನರು ಎಚ್ಚೆತ್ಕೊಂಡಿದ್ದಾರೆ, ಸೆವೆಂಟಿ ಪರ್ಸೆಂಟ್ ಮೆಂಬರ್ಸ್ ಬಂದಿದ್ದಾರೆ, ಈ ಒಂದು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇನ್ನು ಉಳಿದವರು ನಿರಾಶೆಗೊಳಗಾಗಬೇಕು. ಹಂದಿಜೋಗಿ ಸಂಘ ನಮ್ಗೆ ಏನು ಮಾಡಿದೆ, ಏನು ಕೊಟ್ಟಿದೆ, ಏನು ನಡೀತಾ ಇದೆ, ನಮಗೆ ಅದರಿಂದ ಏನು ಸಿಗ್ತಾ ಇಲ್ಲ. ಇಲ್ಲಿ ಏನೋ ಮೊಳಕೆನೇ ಹೊಡೆದಿಲ್ಲ.